ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ಝೀರೋ ಥ್ರೆಡ್ಸ್ ಝೀರೋ ನಂಬರ್ನ ಯೂಸ್ ಮಾಡಿಕೊಂಡು ನಾವು ಜಿಗ್ಜಾಗ್ ಮಿಷನ್ನಲ್ಲಿ ತುಂಬಾ ಒಳ್ಳೆ ಒಳ್ಳೆ ಡಿಸೈನ್ಸ್ನ ಮಾಡ್ಬೋದು ಅಂತ. ಹಾಗೆಯೇ ನಾನಿವತ್ತು ತುಂಬಾ ಡಿಫಿಕಲ್ಟ್ ಪಿಕಾಕ್ ಡಿಸೈನ್ ಅಂತ ಅಂದಾಗಲೇ ಡಿಫಿಕಲ್ಟ್ ಅಂತಾರೆ, ತುಂಬಾ ಅಟ್ರಾಕ್ಟಿವ್ ಅಂತಾರೆ. ಆ ರೀತಿ ಡಿಸೈನ್ನ ಕೂಡ ಈ ಝೀರೋ ನಂಬರ್ನ ಬಳಸಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಅಲ್ಲದೆ ಇದನ್ನು ನಾರ್ಮಲ್ ಥ್ರೆಡ್ನಲ್ಲೇ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಕಲರ್ಫುಲ್ ಆಗಿ ಬೇಕು ಅಂತ ಹೇಳಿ ಕಮೆಂಟ್ ಮಾಡಿದರು. ಸೊ ಹಾಗಾಗಿ ಕಾಟನ್ ಥ್ರೆಡ್ಸಲ್ಲೇ ಸ್ವಲ್ಪ ಕಲರ್ಫುಲ್ ಆಗಿ ಮಾಡಿ ತೋರಿಸೋಣ, ನಿಮಗೆ ಕಲರ್ ಹೇಗೆ ಕಾಣುತ್ತೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿನ ಕೊಡೋಣ ಅಂತ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡ್ಬೇಕಾದ್ರೆ ಎಲ್ಲೂ ಸ್ಕಿಪ್ ಮಾಡದೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡೆ ವಿಡಿಯೋ ನೋಡಿ. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆಗೋದ್ರಿಂದ ಏನು ಮಾಡಬೇಕಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋ ನೋಡಿ. ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಲೈಕ್ ಮಾಡೋದ್ರಿಂದ ತುಂಬ ಜನಕ್ಕೆ ವಿಡಿಯೋ ರೆಕಮೆಂಡ್ ಆಗುತ್ತೆ, ಹಾಗೆ ತುಂಬ ಜನ mission embroidery ಕಲಿಬೇಕು ಅಂತ ಅಂದವರಿಗೆ ಯೂಸ್ಫುಲ್ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನೋಡಿ ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಈ ಕಾಟನ್ ಥ್ರೆಡ್ಸ್ನೇ ಯೂಸ್ ಮಾಡಿ ಎಷ್ಟು ಬ್ಯೂಟಿಫುಲ್ ಆಗಿರೋ ಪಿಕಾಕ್ನ ರೆಡಿ ಮಾಡ್ಬೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಹಾಗೇನೆ ಇಲ್ಲಿ ಲೈಟಾಗಿ ಒಂದು ಸ್ಕೆಚ್ ಹಾಕೋಣ ಅಂತ ಹಾಕ್ತಾ ಇದ್ದೆ, ಅದನ್ನು ಕೂಡ ವಿಡಿಯೋ ಮಾಡೋಣ ಅಂದ್ಬಿಟ್ಟು ನೋಡಿ ಲೈಟಾಗಿ ಹಾಕಿದ್ದನ್ನ ಹಾಗೇನೆ ತಗೊಂಡೆ. ತುಂಬಾನೇ ಸಿಂಪಲ್ ಆಗಿ ಒಂದು ಪಿಕಾಕ್ನ ನಾವು ರೆಡಿ ಮಾಡ್ಬೋದು. ಅಲ್ಲದೆ ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲೇ ತಿಳಿಸಿದ್ದೆ ನಾನು ಝೀರೋ ಅಲ್ಲಿ ಯಾವ ಯಾವ ತರ ಡಿಸೈನ್ ಮಾಡ್ಬೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಹಾಗೆ ಕಲರ್ಫುಲ್ ಇಲ್ಲ ಅಂತ ನೀವು ಬೇಜಾರಾಗೋದು ಬೇಡ, ನೆಕ್ಸ್ಟ್ ವಿಡಿಯೋದಲ್ಲಿ ತುಂಬಾನೇ ಕಲರ್ಫುಲ್ ಆಗಿ ನಿಮ್ಗೆ ಇಂಟ್ರೆಸ್ಟಿಂಗ್ ಆಗೋ ರೀತಿಯಲ್ಲೇ ತಿಳಿಸ್ತೀನಿ ಅನ್ನೋದನ್ನ ಕೂಡ ಹೇಳಿದೆ. ಸೊ ಆ ರೀತಿಯಾಗಿ ತುಂಬಾನೇ ಸಿಂಪಲ್ ಆಗಿ ಆ ಝೀರೋ ಏನ್ ನಾವು ಝೀರೋ ಅಲ್ಲಿ ಸ್ಟಿಚ್ ಮಾಡಿ ಡಿಸೈನ್ ಮಾಡ್ಬೋದಾ ಅಂತ ಕೇಳಿದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರೋ ಡಿಸೈನ್ಸ್ನೆಲ್ಲ ಮಾಡ್ಬೋದು. ಯಾವುದೇ ರೀತಿ ಸ್ಯಾಟಿನ್ ಸ್ಟಿಚ್ನ ಬಳಸದೆ ಝೀರೋ ಮಾತ್ರ ಯೂಸ್ ಮಾಡಿ ಯಾವ ರೀತಿ ಮಾಡ್ಬೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ನಾವು ಥ್ರೆಡ್ನ ತಗೊಂತೀವಲ್ಲ, ಸೊ ಸೇಮ್ ಕಲರ್ ಬಾಬಿನ್ಸ್ನ ನಾವು ಥ್ರೆಡ್ನಲ್ಲಿ ಯೂಸ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ. ಬೇರೆ ಕಲರ್ ಯೂಸ್ ಮಾಡಿದ್ರೆ ಅಂತಂದ್ರೆ ಸ್ವಲ್ಪ ಲೈಟು ಡಾರ್ಕ್ ತರ ಆಯ್ತು ಅಂತಂದ್ರೆ ನಿಮ್ಗೆ ಕಾಂಬಿನೇಷನ್ ಅಲ್ಲಿ ಆಯ್ತು ಅಂದ್ರೆ ಚೆನ್ನಾಗಿ ಬರುತ್ತೆ. ಇಲ್ಲ ಅಂತ ಅಂದ್ರೆ ನೀವು ಮೇಲ್ಗಡೆ ಯಾವ ಕಲರ್ ಥ್ರೆಡ್ನ ಯೂಸ್ ಮಾಡ್ತಿದ್ದೀರಾ ಅದೇ ಕಲರ್ ಥ್ರೆಡ್ನ ಯೂಸ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದ್ರಲ್ಲಿ. ಇಲ್ಲ ಅಂದ್ರೆ ಸ್ವಲ್ಪ ಲೈಟ್ ಇತ್ತು ಅಂತ ಅಂದ್ರೂ ಆಗತ್ತೆ. ನಾನು ಕಾಟನ್ ಥ್ರೆಡ್ನ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ನಾನು ನಿಮಗೆ ತೋರಿಸ್ದೆ ಝೀರೋ ಅಲ್ಲೇನೆ ಮಾಡ್ತಾ ಇರೋದು ಅಂತ. ನೋಡಿ ಹಾಗೇನೆ ಬರ್ತಾ ಇದೆ. ಏನಕ್ಕೆ ಅಂದ್ರೆ ನನ್ಗೆ ನಿಮ್ಗೆ ಝೀರೋ ಅಲ್ಲೇ ತೋರಿಸ್ಕೊಂಡು ಇಲ್ಲಿ ತೋರಿಸಿದಾಗ ನಿಮ್ಗೆ ಅಷ್ಟು ನೀಟಾಗಿ ಪಿಕ್ಚರು ಕಾಣಲ್ಲ. ಸೊ ಹಾಗಾಗಿ ಈ ಕಡೆ ಫೋಕಸ್ ಆಗಿ ಡಿಸೈನ್ ಕಡೆ ಫೋಕಸ್ ಮಾಡೋದ್ರಿಂದ ನಾನು ನಿಮ್ಗೆ ಇಲ್ಲಿ ನೀಟಾಗಿ ತೋರಿಸ್ತಾ ಇದ್ದೀನಿ. ನೋಡಿ, ನೀಟಾಗಿ ನೀವು ಏನ್ ಸ್ಟಿಚ್ ಹಾಕೊಂತೀರಾ ನೋಡಿ, ಸ್ವಲ್ಪ ಆಲ್ಟರ್ ಕಲರ್ ಇದೆ ಬಾಬಿಂದು ಥ್ರೆಡ್, ಅದನ್ನ ಕೂಡ ತೋರಿಸ್ತಾ ಇದ್ದೀನಿ ನಿಮ್ಗೆ ನೋಡ್ಕೊಂಡ್ರೆ ಗೊತ್ತಾಗತ್ತೆ ಅಂತ. ಕೇಸಲ್ಲೂ ಅಷ್ಟೇ ಸ್ವಲ್ಪ ಲೈಟ್.
ಲೈಟಾಗಿ ನೀವು ಲೂಸ್ನ ಮಾಡ್ಕೊಂಡಿದ್ರೆ ಈಸಿಯಾಗಿ ರನ್ ಆಗತ್ತೆ ಫ್ರೆಂಡ್ಸ್. ಮಿಷನ್ ಅಲ್ಲಿ ರನ್ ಆಗ್ಬೇಕಾದ್ರೆ ನಾವು ನಾರ್ಮಲ್ ಸ್ಟಿಚ್ ಮಾಡ್ತೀವಲ್ಲ, ಅದಕ್ಕಿಂತ ಒಂದ್ ಬಿಟ್ಟಷ್ಟು ನೀವು ಟರ್ನ್ ಮಾಡ್ಕೊಂಡು ಸ್ವಲ್ಪ ಲೂಸ್ ಲೈಟ್ ಆಗಿ ಲೂಸ್ ಆಗಿ ಬರ್ತಾ ಇದ್ರೆ ನಿಮ್ಗೆ ಬಾಬಿನ್ ಥ್ರೆಡ್ ಸ್ಟಿಚಿಂಗ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ನಾನು ಫಸ್ಟ್ ಒಂದು ಕಲರ್ ಅಲ್ಲಿ ಮಾಡಿದ್ದೀನಿ ಔಟ್ಲೈನ್ ಟೈಪ್ ಅಲ್ಲಿ. ಅದ್ರ ಮೇಲೆ ಯಾಕಂದ್ರೆ ಪಿಕಾಕ್ ಅನ್ನೋದು ಸ್ವಲ್ಪ ಕಲರ್ಫುಲ್ ಆಗಿ ಇರೋದ್ರಿಂದ ಕಾಟನ್ ಥ್ರೆಡ್ ನಲ್ಲೇ ಮಾಡಿದ್ರು ನಿಮ್ಗೆ ಔಟ್ಲುಕ್ ಯಾವ ತರ ಬಂದಿದೆ ಅನ್ನೋದನ್ನ ಕೂಡ ತೋರಿಸಿದೀನಿ. ಅಲ್ಲದೆ ನೀವು ನೋಡ್ತಾ ಇರ್ಬೋದು, ಯಾವುದೇ ರೀತಿಯ ಸ್ಯಾಟಿನ್ ಸ್ಟಿಚಸ್ ನ ನಾನು ಯೂಸ್ ಮಾಡಿಲ್ಲ, ಝೀರೋ ಅಲ್ಲಿನೇ ಬಳಸಿ ಪೂರ್ತಿ ಪಿಕಾಕ್ ನ ನಾನು ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಜಸ್ಟ್ ಅಂಡ್ ಕಲರ್ ಕಾಂಬಿನೇಷನ್ ಆಗ್ಬೋದು. ಹಾಗೆ ಈಗ ನಮ್ಗೆ ಡಬಲ್ ಕಲರ್ ತ್ರಿಬಲ್ ಕಲರ್ಸ್ ಅಲ್ಲೆಲ್ಲ ಬರುತ್ತಲ್ವಾ, ಸೊ ಈ ರೀತಿಯಾಗಿ ನೀವು ಕಲರ್ ಕಾಂಬಿನೇಷನ್ ಮಾಡ್ಕೊಂಡ್ರು ಕೂಡ ನಿಮ್ಗೆ ಲುಕಿಂಗ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರತ್ತೆ. ನೋಡಿ, ಈ ರೀತಿಯಾಗಿ ನಾನು ಇಲ್ಲಿ ಬಾಡಿಯಷ್ಟು ಮಾತ್ರ ಅಂದ್ರೆ ಅರ್ಧಕ್ಕೆ ಮಾತ್ರ ಈ ರೀತಿ ಲುಕ್ನ ಕೊಟ್ಟಿದ್ದೀನಿ. ಹಾಗೇನೆ ಇಲ್ಲಿ ನಮ್ದು ಏನು ನವಿಲ್ ಗರಿ ಅನ್ನೋದು ಬಂದಿದೆ, ಸೊ ಅದಕ್ಕೆ ಕೂಡ ಔಟ್ ಲೈನ್ ಅಲ್ಲಿ ನೋಡಿ ಈ ರೀತಿಯಾಗಿ ಎಲ್ಲದಕ್ಕೂ ನಾನು ಝೀರೋ ಏನು ನಾವು ತಗೊಂಡಿದೀವಿ ಅದನ್ನೇ ಬಳಸಿದ್ದೀನಿ, ಯಾವುದೇ ರೀತಿಯಾದಂತಹ ಸ್ಯಾಟಿನ್ ಸ್ಟಿಚ್ ನ ಬಳಸಿಲ್ಲ. ಪೂರ್ತಿ ಪಿಕಾಕ್ನ ನಾವು ಇದೇ ರೀತಿಯಲ್ಲಿ ಮಾಡ್ಬೋದು. ನೋಡಿ, ಈ ರೀತಿಯಾಗಿ ಜಸ್ಟ್ ಅಂದ್ರೆ ಅದ್ರ ಮೇಲೆ ಓವರ್ ರೈಟ್ ಆಗತ್ತೆ, ಅಂದ್ರೆ ಎರಡೆರಡು ಸತಿ ಮೂರ್ ಮೂರ್ ಸತಿ ನಾವು ಸ್ಟಿಚ್ ನ ಹಾಕ್ಬೇಕಾಗತ್ತೆ. ಸ್ಯಾಟಿನ್ ಅಲ್ಲಿ ಹಾಕ್ತಿವಿ ಅಂತ ಅಂದ್ರೆ ಒಂದೇ ಸರಿ ಹಾಕೋಬಹುದು. ಸೊ ನೀವು ಎರಡೂ ರೀತಿಯಲ್ಲಿ ಕೂಡ ಟ್ರೈನ ಮಾಡ್ಬೋದು, ಎರಡೂ ರೀತಿ ತುಂಬಾನೇ ಚೆನ್ನಾಗಿ ಬರತ್ತೆ. ನನ್ಗೆ zero one two three control ಇಲ್ಲ ಅಂದ್ರೂ ಕೂಡ ನೀವು ತುಂಬಾನೇ ಈಸಿಯಾಗಿ ತುಂಬಾನೇ ಸ್ಪೆಷಲ್ ಆಗಿರೋ ಡಿಸೈನ್ಸ್ನ ಕೂಡ ನೀವು ಟ್ರೈ ಮಾಡ್ಬೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಹಾಗೆ ಕಲರ್ ಕಾಂಬಿನೇಷನ್ ಬಗ್ಗೆ ನಿಮ್ಗೆ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಹಾಗೆ ಈಗ ಸ್ಟ್ರೋಕ್ಸ್ ಅಂತ ಎಲ್ಲ ಮಾಡಿದಾಗ ಯಾವ ರೀತಿ ಸ್ಟ್ರೋಕ್ಸ್ ಮಾಡೋದು, ಈಗ ಡಬಲ್ ಕಲರ್ ತ್ರಿಬಲ್ ಕಲರ್ ಎಲ್ಲ ಆಯ್ತು ಅಂತ ಅಂದಾಗ ಅಂದಾಗ ನೋಡಿ ಈಗ ನಾನಿಲ್ಲಿ ಸಣ್ಣದಾಗಿ ಒಂದೊಂದು ಸ್ಟ್ರೋಕ್ಸ್ನ ಕೊಡ್ತಾ ಇದ್ದೀನಿ. ಈಗ ಇದ್ರ ಮಧ್ಯೆ ನಾವು ಬೇರೆ ಕಲರ್ಸ್ನ ಯೂಸ್ ಮಾಡಿದಾಗ ನಿಮ್ಗೆ ಕಲರ್ ಕಾಂಬಿನೇಷನ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರತ್ತೆ. ನೀವು ಅದನ್ನ ನೋ ಒಂದ್ ಸತಿ ಎರಡ್ ಸತಿ ಅಥವಾ ಒಂದೊಂದು ಸ್ಟಿಚ್ ಹಾಕಿ ನೋಡ್ಕೊಂಡ್ ಬೇಕಾದ್ರೂ ನೀವು ಟ್ರಯಲ್ ಅನ್ನೋದನ್ನ ಮಾಡ್ಬೋದು. ನೀವು ಯಾವ ಕಲರ್ನ ಮಾಡ್ತಿದ್ದೀರಾ ಅದಕ್ಕೆ ಸ್ವಲ್ಪ ಲೈಟು ಡಾರ್ಕು ಮಿಕ್ಸ್ನ ಮಾಡ್ಕೊಂಡು ನೀವು ಕಲರ್ ಕಾಂಬಿನೇಷನ್ ಮಾಡ್ಕೊಳ್ಳಿ, ಅವಾಗ ತುಂಬಾನೇ ಚೆನ್ನಾಗಿ ಬರತ್ತೆ. ನಾನೀಗ ಇಲ್ಲಿ ಏನಕ್ಕೆ ಜಸ್ಟ್ ಬಾರ್ಡರ್ಸಿಗೆ ತಗೋತಾ ಇದ್ದೀನಿ ಅಂದ್ರೆ ಆ ಪಿಂಕಿಗೆ ನಾವು ಈ ತರ ಬಾರ್ಡರ್ಸ್ ತಗೊಂಡ್ರೆ ನಿಮ್ಗೆ ನವಿಲ್ ಗರಿ ತರ ಒಂಥರ ಲುಕಿಂಗ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರತ್ತೆ ಅನ್ನೋದಕ್ಕೋಸ್ಕರ ನಾನು ಪೂರ್ತಿ ಫಿಲ್ಡ್ ಮಾಡ್ತಾ ಇಲ್ಲ, ಜಸ್ಟ್ ಔಟ್ ಲೈನಿಗೆ ಮಾತ್ರ ಈ ರೀತಿಯಾಗಿ ಮಾಡ್ತಾ ಇದ್ದೀನಿ. ನಿಮ್ಗೆ ಹೇಳ್ದೆ ನಾನು ಹ್ಯಾಂಡ್ಸ್ ಅಲ್ಲಿ ಫ್ರೇಮ್ನ ನೀಟಾಗಿ ನೀವು ಮೂವ್ ಮಾಡ್ತಾ ಇದ್ರೆ ನಿಮ್ಗೆ ಡಿಸೈನ್ಸ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರತ್ತೆ. ಮಿಷನ್ ಕಂಟ್ರೋಲ್ ಇದ್ರೆ ಸಾಕು, ನೀವು ಹ್ಯಾಂಡ್ಸ್ ಮೂವಿಂಗ್ ಅಲ್ಲಿ ಸ್ವಲ್ಪ ಜಾಸ್ತಿ ಮೂವ್ ಮಾಡ್ಕೊಂಡ್ರೆ ನಿಮ್ಗೆ ತುಂಬಾನೇ ಚೆನ್ನಾಗಿ ನೀವು ಡಿಸೈನ್ ನ ಮಾಡ್ಬೋದು ಅಂತ ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲೇನೆ ತೋರಿಸಿದ್ದೆ.
ಜಸ್ಟ್ ಸಣ್ಣ ಸಣ್ಣ ಫ್ಲವರ್ಸು ಲೀಫ್ ಎಲ್ಲ ಮಾಡಿದ್ರು ದೊಡ್ಡ ಡಿಸೈನ್ ಆಗತ್ತಾ ಅನ್ನೋ ಕೂಡ ಕಮೆಂಟ್ ಬಂದಿತ್ತು. ಸೊ ಹಾಗಾಗಿ ನಾನು ಅಲ್ಲದೆ ಇದು ನಾನು ಆನ್ಲೈನ್ ಕ್ಲಾಸಸ್ಸಿಗೆ ಅನ್ನೋದಕ್ಕೋಸ್ಕರ ಮಾಡ್ತಾ ಇರೋದು, ಜಸ್ಟ್ ನಿಮಗೂ ಕೂಡ ತೋರ್ಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಆನ್ಲೈನ್ ಸ್ಟೂಡೆಂಟ್ಸಿಗೆ ಏನಾಗ್ತಿದೆ ಅಂದ್ರೆ ಆ ಮೂವ್ ಮಾಡ್ಕೊಳ್ಳೋದು ಝೀರೋ ಒನ್ ಟು ತ್ರೀ ನಾನು ತೋರಿಸ್ಕೊಡ್ತಾ ಇದ್ರು ಅವರಿಗೆ ಅದು ಕಂಟ್ರೋಲ್ ಸಿಗ್ತಾ ಇಲ್ಲ. ಕಂಟ್ರೋಲ್ ಸಿಗದೆ ಇದ್ದಾಗ ಏನಾಗತ್ತೆ, ಡಿಸೈನ್ಸ್ ಅನ್ನೋದು ಸ್ವಲ್ಪ ವೇರಿಯೇಷನ್ ತರ ಆಗ್ಬಿಡತ್ತೆ. ಓವರ್ ಫ್ಲೋ ಆಯ್ತು ಅಂತ ಅಂದ್ರೂ ಕೂಡ ಅಷ್ಟು ಡಿಸೈನ್ ಚೆನ್ನಾಗಿ ಬರ್ತಾ ಇಲ್ಲ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ನಾನು ಈ ಟ್ರಿಕ್ನ ನೀವು ಯೂಸ್ ಮಾಡಿದ್ರೆ ಸ್ವಲ್ಪ ಮಿಷನ್ ಅನ್ನೋದು ಕಂಟ್ರೋಲ್ ಬರುತ್ತೆ, ಹಾಗೇನೆ ನಿಮ್ಗೆ ಕೂಡ ಯೂಸ್ ಆಗತ್ತೆ. ಸ್ವಲ್ಪ ಡಿಸೈನ್ಸ್ ಚೆನ್ನಾಗಿ ಬಂತು ಅಂತ ಅಂದಾಗ ಆಟೋಮೆಟಿಕ್ ಆಗಿ ಇಂಟ್ರೆಸ್ಟ್ ಕೂಡ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ರೀತಿಯಾಗಿ ಈ ಝೀರೋನೇ ಬಳಸಿ ನೀವು ತುಂಬಾನೇ ಸ್ಪೆಷಲ್ ಡಿಸೈನ್ಸ್ನ ಮಾಡ್ಬೋದು ಅನ್ನೋದನ್ನ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ನಾನು ಯೆಲ್ಲೋ ಕಲರ್ನಲ್ಲೂ ಯಾವ ರೀತಿ ಹಾಕ್ತಾ ಇದ್ದೀನಿ ಸ್ಟಿಚಿಂಗ್ನ ಅಂತ. ನೀವು ಯಾವ್ದನ್ನಾದ್ರೂ ಅಷ್ಟೇ ಪ್ರಾಕ್ಟೀಸ್ನ ಜಾಸ್ತಿ ಮಾಡಿದಷ್ಟು ನಿಮ್ಗೆ ಐಡಿಯಾಸ್ ಅನ್ನೋದು ಬರತ್ತೆ. ಈಗ ಯಾವ್ದೋ ಒಂದು ಬರ್ಲಿಲ್ಲ ಅಂತ ಅಂದಾಗ ಏನ್ ಮಾಡ್ಬೋದು ಅನ್ನೋದನ್ನ ಯೋಚನೆ ಮಾಡ್ಬೇಕು. ಬರ್ಲಿಲ್ಲ ಅಂತ ತಲೆ ಕೆಡಿಸ್ಕೊಳ್ಳೋದಾಗ್ಲಿ ಅಥವಾ ಇದು ಬರ್ತಾ ಇಲ್ಲ ಅಂತ ಅಂದ್ಬಿಟ್ಟು ಬಿಟ್ಬಿಡೋದಾಗ್ಲಿ ಮಾಡಬಾರ್ದು. ನಾವು ಎಫರ್ಟ್ ಅನ್ನೋದನ್ನ ಹಾಕ್ತಾ ಹೋಯ್ತು ಅಂತಂದ್ರೆ ಒಂದಲ್ಲ ಒಂದ್ ಐಡಿಯಾಸ್ ಅನ್ನೋದು ಸಿಗತ್ತೆ. ಸೊ ನಾವು ಒಂದಲ್ಲ ಒಂದ್ ರೀತಿ ಸಕ್ಸಸ್ ಅನ್ನೋದನ್ನ ಕಾಣ್ಬೋದು. ಯಾವುದೇ ಕೆಲಸ ಆಯ್ತು ಅಂತ ಅಂದ್ರು ಅಷ್ಟೇ ಫ್ರೆಂಡ್ಸ್, ನೀವು ಆ, ಯಾವ್ದೋ ಒಂದು ಕೆಲಸ ಸ್ಟಾರ್ಟ್ ಮಾಡಿದೀರಾ ಅಂತ ಅಂದ್ರೆ ಅದನ್ನ ಪೂರ್ತಿಯಾಗಿ ಆ, ಮಾಡೋದನ್ನ ಆ, ಅಭ್ಯಾಸ ಮಾಡ್ಕೋಬೇಕಾಗತ್ತೆ. ಯಾವ್ದೋ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಬಂತು ಅಂತಾನೋ ಅಥವಾ ಯಾವ್ದೋ ನಮ್ಗೆ ಸಕ್ಸಸ್ ಸಿಗ್ಲಿಲ್ಲ ಅಂತ ಆಗ್ಲಿ ಅದನ್ನ ಬಿಡೋದಕ್ಕೆ ಹೋಗ್ಬಾರ್ದು. ಬಿಟ್ಟು ಅಂತ ಅಂದಾಗ ಏನಾಗತ್ತೆ ಅಂದ್ರೆ ನಾವ್ ಎಫರ್ಟ್ ಎಷ್ಟೇ ಹಾಕಿರ್ತೀವಲ್ವಾ ಅದೆಲ್ಲ ವೇಸ್ಟ್ ಆಗತ್ತೆ. ಈಗ ಕಲಿಬೇಕು ಅಂತ ತುಂಬಾನೇ ಇಂಟ್ರೆಸ್ಟ್ ಇರತ್ತೆ, ಎಫರ್ಟ್ ಹಾಕಿರ್ತೀರಾ, ಯಾವ್ದೋ ಒಂದ್ ಸಣ್ಣ ಪುಟ್ಟ ಪ್ರಾಬ್ಲಮ್ ಇಂದ ಬಿಡೋದಕ್ಕೆ ಹೋಗ್ಬೇಡಿ. ಸೊ ಯಾವ ಈ ಪ್ರಾಬ್ಲಮ್ ಏನಕ್ಕೆ ಆಗ್ತಿದೆ, ಸೊ ಈ ಪ್ರಾಬ್ಲಮ್ ಆಗ್ತಾ ಇದೆ, ಅದಕ್ಕೆ ಯಾವ್ದಾದ್ರು ಸೊಲ್ಯೂಷನ್ ಸಿಗುತ್ತಾ ಅನ್ನೋದನ್ನ ನೋಡ್ಕೊಳ್ಳಿ. ಯಾಕೆ ಅಂದ್ರೆ ನಾನ್ ನಿಮ್ಗೆ ಹೇಳದ್ನಲ್ಲ, ಈ ರೀತಿ ಪ್ರಾಬ್ಲಮ್ ಆಗ್ತಾ ಇತ್ತು ಅಂತ ಅಂದ್ಬಿಟ್ಟು ಇಲ್ಲ ನಾನ್ ಕಲಿಯಲ್ಲ ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ಅವರಿಗೋಸ್ಕರ ಅಂತಾನೆ ನಾನು ಈ ಸೊಲ್ಯೂಷನ್ ನ ನೋಡಿದ್ದು. ಆ, ಒಂದೆರಡ್ ಸರಿ ಟ್ರಯಲ್ ಮಾಡಿದೆ, ನನ್ಗೆ ಯಾಕೋ ತುಂಬಾನೇ ಚೆನ್ನಾಗಿ ಅನ್ನಿಸ್ತು, ತುಂಬಾನೇ ಚೆನ್ನಾಗಿ ಬರುತ್ತೆ. ಬಿಗಿನರ್ಸ್ ಕೂಡ ಟ್ರೈ ಮಾಡ್ಬೋದು. ಯಾಕಂದ್ರೆ ಇನ್ನೂ ಅವರಿಗೆ ಮಿಷನ್ ಕಂಟ್ರೋಲಿಗೆ ಸಿಕ್ಕಿರತ್ತೆ ಅನ್ನೋದ್ ಬಿಟ್ಟು ಆ, ಈ ಕಡೆ ಒಂದ್ ಕಡೆ ಮಿಷನ್ನ ತುಳಿತಾ ಇರ್ಬೇಕಾಗತ್ತೆ, ಹಾಗೇನೆ ಫ್ರೇಮ್ನ ಮೂವ್ ಮಾಡ್ಬೇಕಾಗ್ತಾ ಇರತ್ತೆ, ಕ್ಲೀನ್ ಆಗಿ ನೋಡ್ಕೋತಾ ಇರ್ಬೇಕಾಗತ್ತೆ. ಅದ್ರ ಜೊತೆಗೆ ಝೀರೋ ಒನ್ ಟು ತ್ರೀ ಕಡೆ ಕಾನ್ಸಂಟ್ರೇಷನ್ ಮಾಡಿ ಅಂತ ಅಂದಾಗ ನಾವಿಲ್ಲಿ ಹೇಳ್ಬೋದು ಒನ್ ಮಾಡಿ, ಟೂ ಮಾಡಿ, ತ್ರೀ ಮಾಡಿ ಅಂತ. ಅವ್ರಿಗೆ ಅಷ್ಟು ಕಾನ್ಸಂಟ್ರೇಷನ್ ಮಾಡ್ಕೊಂಡು ಮಾಡೋದಕ್ಕೆ ಕಷ್ಟ ಆಗ್ತಾ ಇರತ್ತೆ. ಸೊ ಹಾಗಾದಾಗ ಸ್ವಲ್ಪ ಈ ರೀತಿಯಾಗಿ ಮಾಡಿನೂ ನೀವು ತುಂಬಾನೇ ಬ್ಯೂಟಿಫುಲ್ ಆಗಿರೋ ಡಿಸೈನ್ಸ್ನ ಮಾಡ್ಬೋದು. ಯಾಕಂದ್ರೆ ನಾವು ಮಿಷನ್ ಪೆಟಲ್ ಮಾಡೋದನ್ನ ಸ್ಟಾಪ್ ಮಾಡೋದಕ್ಕೆ ಆಗಲ್ಲ, ಅದು ಆಪ್ಷನಲ್ ಅಲ್ಲ. ಸೊ ಅಲ್ಲದೆ ನಾವು ನೀಟಾಗಿ ನೋಡ್ಕೋಬೇಕಾಗತ್ತೆ. ಹ್ಯಾಂಡ್ ಮೂವಿಂಗ್ನ ಕೂಡ ನಾವು ಆಪ್ಷನಲ್ ತರ ತಗೊಳೋದಕ್ಕಾಗಲ್ಲ, ಅದನ್ನ ಬಿಡೋದಕ್ ಕೂಡ ಆಗಲ್ಲ. ಸೊ ಹಾಗಾಗಿ ಈ ನಂಬರ್ಸ್ನ ನಾವು ಡೈವರ್ಷನ್ನ ಮಾಡೋದನ್ನ ನಾವು ಬಿಡ್ಬೋದು, ಅದನ್ನ ಸ್ಕಿಪ್ ಮಾಡಿ ಕೂಡ ಡಿಸೈನ್ಸ್ನ ಮಾಡ್ಬೋದಲ್ವಾ. ಸೊ ಹಾಗಾಗಿ ಅದನ್ನ ಬಿಟ್ಟು ನಾನು ಈ ರೀತಿಯಾಗಿ ಡಿಸೈನ್ಸ್ನ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಹಾಗೇನೆ ಈಗ ಇಲ್ಲೆಲ್ಲ ಪ್ಲೈನ್ ಇದೆ ಅಲ್ವಾ, ಈಗ ಪ್ಲೈನ್ ಅಂತ ಅಂದ್ರೂ ಲುಕ್ ಬರತ್ತೆ. ಸೊ ಅದ್ರ ಮೇಲೆ ಒಂದು ನೀಟಾಗಿ ಒಂದು ಕುಪ್ಟ ಟೈಪ್ ಇತ್ತು ಅಂತಂದ್ರೆ ಒಂಥರ ಲುಕಿಂಗ್ ಅನ್ನೋದು ಚೆನ್ನಾಗಿರತ್ತೆ. ಪಿಕಾಕ್ ಅಂದ್ರೇನೆ ಕಲರ್ಫುಲ್ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಲೈಟ್ ಆಗಿ ಕಲರ್ಫುಲ್ ಆಗಿ ಕಾಣ್ಲಿ ಅಂದ್ಬಿಟ್ಟು ನೋಡಿ ಈಗ ನಾವು ಏನ್ ಎಂಬ್ರಾಯ್ಡ್ರಿ ಮಾಡಿದೀವಿ ಅದಕ್ಕೆ ಒಂದೊಂದು ಲೈಟ್ ಆಗಿ ಒಂದೊಂದು ಕುಪ್ಟ ಹಾಕ್ತಾ ಇದ್ದೀನಿ. ಇದನ್ನ ಇನ್ನೂ ಸಣ್ಣದಾಗಿ ಹಾಕ್ಬೋದು ಅಥವಾ ಇನ್ನೂ ಬೇರೆ ತರ ಡಿಸೈನ್ಸ್ನ ಮಾಡಿನೂ ಹಾಕ್ಬೋದು. ನಾನು ತುಂಬಾನೇ ಸಿಂಪಲ್ ಆಗಿ ತೋರಿಸ್ತಾ ಇದ್ದೀನಿ, ಯಾಕಂದ್ರೆ ಬಿಗಿನರ್ಸ್ ಅವರಿಗೆ ಯೂಸ್ ಆಗ್ಬೇಕಲ್ವಾ. ಸೊ ಹಾಗಾಗಿ ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟು ನಾವು ಮಾಡಿ ಆದ್ಮೇಲೆ ಕಾಲ್ನ ನಾನು ಸ್ವಲ್ಪ ಲೈಟ್ ಆಗಿ ಬ್ಲ್ಯಾಕ್ ಟೈಪ್ ಅಲ್ಲಿ ಮಾಡ್ತಾ ಇದ್ದೀನಿ. ಸೇಮ್ ಎಲ್ಲದಕ್ಕೂ ನಾನು ಝೀರೋ ಜಸ್ಟ್ ಒಂದು ಸ್ಟಿಚಿಂಗ್ ಏನ್ ಬರುತ್ತೆ ಅಷ್ಟನ್ನೇ ತಗೊಂತಾ ಇರೋದು. ಬಟ್ ಅದ್ರ ಮೇಲೆ ಓವರ್ ರೈಟ್ ಅಂದ್ರೆ ಒಂದ್ರ ಮೇಲೆ ಒಂದೊಂದು ಸ್ಟಿಚ್ ಅಂತ ಬಂತು ಅಂತ ಅಂದಾಗ ನಿಮ್ಗೆ ಲುಕಿಂಗ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರುತ್ತೆ. ನಿಮ್ಗೆ ಕಾಣಿಸ್ತಾ ಇದೆ ಅನ್ಕೊಂತೀನಿ ನಾನು ಹಿಂದೆ ಮುಂದೆ ಸ್ಟಿಚ್ ಹಾಕ್ತಾ ಇರೋದು. ಈ ರೀತಿಯಾಗಿ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ ನೋಡಿ ಫ್ರೆಂಡ್ಸ್. ಈಗ ಈ ರೀತಿಯಾಗಿ ನಾನು ರೆಡಿ ಮಾಡಿದೀನಿ. ಇನ್ನೂ ತುಂಬಾನೇ ಚೆನ್ನಾಗಿ ವರ್ಕ್ ನ ಮಾಡ್ಬೋದಾಗುತ್ತೆ, ಯಾಕಂದ್ರೆ ಪಿಕಾಕ್ ಅಂತ ಅಂದ್ರೆ ನಾವ್ ಇನ್ನೂ ಎಷ್ಟು ಮಾಡಿದ್ರು ತುಂಬಾನೇ ಕಲರ್ಫುಲ್ ಆಗಿ ಚೆನ್ನಾಗಿನೇ ಕಾಣಿಸ್ತಾ ಇರತ್ತೆ. ಸೊ ನೋಡಿ ಇಷ್ಟನ್ನ ನಾನು ಮಾಡಿದೀನಿ ಅಂದ್ಮೇಲೆ ಅದ್ರ ಈಗ ಕಾಂಬಿನೇಷನ್ ಅಲ್ಲಿ ಕೂಡ ತೋರಿಸ್ತಾ ಇದೀನಿ ನೋಡಿ, ಇದಕ್ಕೂ ಅದಕ್ಕೂ ಸ್ವಲ್ಪ ಕಲರ್ಫುಲ್ ಆಗಿ ಕಾಣತ್ತೆ. ಹಾಗೆ ಈಗ ನಾವು ಇದು ಮೇಲ್ಗಡೆ ಇದಿಲ್ಲ ಅಂತಂದ್ರೆ ಪಿಕಾಕ್ ಲುಕ್ಕೇ ಹೊಟ್ಟೋಗತ್ತೆ. ಸೊ ಹಾಗಾಗಿ ನೋಡಿ ಈ ರೀತಿಯಾಗಿ ಯೆಲ್ಲೋ, ಬ್ಲೂ, ಪಿಂಕ್ ಎಲ್ಲ ಕಾಂಬಿನೇಷನ್ ಅಲ್ಲಿ ಒಂದು ಬ್ಯೂಟಿಫುಲ್ ಆಗಿರೋ ಪಿಕಾಕ್ ನ ನಾವು ರೆಡಿ ಮಾಡಿದೀವಿ. ನೋಡಿ ನಿಮ್ಗೆ ಹೇಗ್ ಅನ್ನಿಸ್ತಿದೆ ಅಂತ. ಇದು ಫುಲ್ ಕಾಟನ್ ಥ್ರೆಡ್ ಫ್ರೆಂಡ್ಸ್, ನಾನು ಯಾವುದೇ ರೀತಿ ಸಿಲ್ಕ್ ಥ್ರೆಡ್ ನ ಯೂಸ್ ಮಾಡಿಲ್ಲ, ಸ್ಯಾಟಿನ್ ಸ್ಟಿಚಸ್ ನ ಯೂಸ್ ಮಾಡಿಲ್ಲ. ಜಸ್ಟ್ ಝೀರೋ ಅಲ್ಲಿ ಏನ್ ತಗೊಂಡಿರ್ತೀವಿ ಅದೇ ಸ್ಟಿಚ್. ಸ್ವಲ್ಪ ಹೊಟ್ಟೆ ದಪ್ಪ ಆಯ್ತು ಅಂತ ಅನ್ಕೊಂತೀನಿ ಪಿಕಾಕ್ದು, ಅದ್ ಒಂದ್ ಸ್ವಲ್ಪ ಶೇಪ್ ಔಟ್ ಆಗಿದೆ. ಅದನ್ ಬಿಟ್ರೆ ಏನೆಲ್ಲ ಲುಕಿಂಗ್ ತುಂಬಾನೇ ಚೆನ್ನಾಗಿ ಬಂದಿದೆ ಅಂತ ನನಗ್ ಅನ್ನಿಸ್ತಾ ಇದೆ. ನೋಡಿ ನೀವು ಕೂಡ ಟ್ರೈ ಮಾಡಿ, ಯಾಕಂದ್ರೆ ಕಲರ್ಫುಲ್ ಆಗಿ ಮಾಡದೆ ನಾರ್ಮಲ್ ಥ್ರೆಡ್ ಅಲ್ಲಿ ಮಾಡ್ತಾ ಇದ್ದೀರಾ, ಅದು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಏನ್ ಬಂದಿದೆ ಶೇಪ್ಸ್ ಗೊತ್ತಾಗ್ತಾ ಇಲ್ಲ, ಈಗೆಲ್ಲ ಕಮೆಂಟ್ ಬಂದಿತ್ತು. ಸೊ ಹಾಗಾಗಿ ನಾನು ನೋಡಿ ನಿಮ್ಗೆ ಕಲರ್ಫುಲ್ ನಲ್ಲೇ ಮಾಡಿದೀನಿ. ಸೊ ಶೇಪ್ಸ್ ಎಲ್ಲ ಹೇಗ್ ಬಂದಿದೆ, ಫುಲ್ ಫಿನಿಶಿಂಗ್ ಬಂದಿದ್ಯಾ ಇಲ್ವಾ, ಕಲರ್ಫುಲ್ ಆಗಿದ್ಯಾ, ಪಿಕಾಕ್ ಹೇಗ್ ಅನ್ನಿಸ್ತಿದೆ, ಮತ್ತೆ ಬಿಗಿನರ್ಸ್ ಆದವರಿಗೆ ಯೂಸ್ ಆಗತ್ತಾ ಇಲ್ವಾ ಎಲ್ಲಾನು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋ ನಿಮ್ಗೆಲ್ಲ ಖಂಡಿತ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching friends.